ಇನ್ನು ತಾವು ಹೊಂದಿದ್ದಂಥ ಕೆಲ ಐಷಾರಾಮಿ ಕಾರ್ಗಳಿಗೆ ಸಂಬಂಧಪಟ್ಟಂಗೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳ್ಕೊಂಡು RTOದವರು ಇವತ್ತು KGF Babu ಅವರ ಮನೆಗೆ ಹೋಗಿದ್ರು. ರೈಡ್ ಅಂತಾನೆ ಹೇಳ್ಬೋದು ಇದನ್ನು. RTO ಅಧಿಕಾರಿಗಳಿಗೆ DD ಮುಖೇನವಾಗಿ ಟ್ಯಾಕ್ಸ್ ಅನ್ನ ಪಾವತಿ ಮಾಡಿದ್ದಾರೆ ಈಗ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅವ್ರೇನು ಹೇಳ್ಕೊಂಡಿದ್ರಲ್ಲ, ಅಮಿತಾಬ್ ಬಚ್ಚನ್ ಅವ್ರ ಬಳಿಯಿಂದ ಖರೀದಿಸಿರುವಂಥ ರೋಲ್ಸ್ ರಾಯ್ಸ್ ಕಾರು, ಅದಕ್ಕೆ ಸಂಬಂಧಪಟ್ಟಂಗೆ 18,53,000. ಅಮೀರ್ ಖಾನ್ ಅವ್ರ ಬಳಿ ಖರೀದಿಸಿದ್ದಂಥದ್ದು ಒಂದು ಕಾರ್ ಇತ್ತು, ಅದಕ್ಕೆ 19,73,000. ಹೀಗೆ ಎರಡು ಐಷಾರಾಮಿ ಕಾರ್ಗಳಿಗೆ ಸಂಬಂಧಪಟ್ಟಾಗಿನ ಟ್ಯಾಕ್ಸ್ ಅನ್ನ ಕಟ್ಟಿದ್ದಾರೆ KGF Babu ಅಂತೇಳಿ ಗೊತ್ತಾಗ್ತಾ ಇದೆ. ಶಾಂತಮೂರ್ತಿ ನಮ್ಮ ಪ್ರತಿನಿಧಿ ಅವ್ರ ಜೊತೆಗೆ ಮಾತನಾಡಿದರೆ ಏನ್ ಹೇಳಿದ್ರೆ ಬನ್ನಿ ಕೇಳೋಣ.
ಈಗ ಮೊದಲನೇದಾಗಿ ಅಮಿತಾಬ್ ಬಚ್ಚನ್ ಹಾಗೆ ಅಮೀರ್ ಖಾನ್ ಅವರ ಕಾರ್ಗಳನ್ನ ಪರ್ಚೇಸ್ ಮಾಡಿದ್ರಿ, ರೋಲ್ಸ್ ರಾಯ್ಸ್ ಕಾರ್ಗಳನ್ನ. ಇದು ಸಾಕಷ್ಟು ಒಂದು ರೀತಿಯಲ್ಲಿ ಗಮನ ಸೆಳೀತಾ ಇದೆ ಎಲ್ಲ ಕಡೆ. ಈಗ ಯಾವಾಗ ಪರ್ಚೇಸ್ ಮಾಡಿದ್ರಿ ಕಾರ್ನ, ಎಷ್ಟು ಕೋಟಿಗೆ ಪರ್ಚೇಸ್ ಮಾಡಿದ್ರಿ ಅಂತ?
ಸರ್, ಅದು ಅಮಿತಾಬ್ ಬಚ್ಚನ್ ಅವ್ರ ಗಾಡಿ, ನಾನು ಮುಂದೆನೂ ಹೇಳಿದ್ದೀನಿ. ಇದು ಏನಾಗುತ್ತೆ, ಅದು ಆವತ್ತು ಡೇಟ್ಗೆ 10 ಕೋಟಿ ಗಾಡಿ ಇರುತ್ತೆ. 50 ಲಕ್ಷ, 10 ಕೋಟಿ ಗಾಡಿ 50 ಲಕ್ಷ ಟ್ಯಾಕ್ಸ್ ಕಟ್ಟಿರ್ತಾರೆ. ಅದು ಲೈಫ್ ಟೈಮ್ ಟ್ಯಾಕ್ಸ್ ಆಲ್ರೆಡಿ ಕಟ್ಟಿದ್ದೀವಿ. ಲೈಫ್ ಟ್ಯಾಕ್ಸ್ ಅಂತಾರೆ, ಲೈಫ್ ಟ್ಯಾಕ್ಸ್ ಕಟ್ಟಿದ್ದಾರೆ. ನನಗೆ ಈ ರೂಲ್ ಗೊತ್ತಿರಲಿಲ್ಲ. ಅದಕ್ಕೆ ಇವಾಗ ಏನಿದೆ ಇಲ್ಲಿ, ಈ ಟ್ಯಾಕ್ಸು ನಾವು ಏನು ಕಟ್ಟೋ ಅವಶ್ಯಕತೆ ಇಲ್ಲ. ಕರ್ನಾಟಕ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು ಈಗ ಕಟ್ಟಬೇಕು. ಅದು ರೂಲ್ ನನಗೆ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಇವಾಗ ಇವತ್ತು 19 ಲಕ್ಷ, ಆಲ್ಮೋಸ್ಟ್ 20 ಲಕ್ಷ, 19 ಲಕ್ಷ 50,000ನೂ 60,000ನೂ ಟ್ಯಾಕ್ಸು ಅದಕ್ಕೆ ಕಲೆಕ್ಟ್ ಮಾಡಿದ್ದಾರೆ. ಅದು ಏನಾಗುತ್ತೆ, ಇವತ್ತು ಇಲ್ಲಿ ಟ್ಯಾಕ್ಸ್ ಕಟ್ಟಿದ್ರೆ, ಕಟ್ಬಿಟ್ಟು ನಾವು NOC ಅಲ್ಲಿಂದ ತಗೊಂಡ್ರೆ, ಇವಾಗ ಅದು ನಮ್ಮ ಬಾಂಬೆ ಆಫೀಸ್ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡಿದ್ದೀವಿ. ಇಲ್ಲಿ ಬಾಂಬೆಯಲ್ಲೇ ಇದೆ ಅದು. ಅದು ಇವಾಗ ಕರ್ನಾಟಕ ಟ್ಯಾಕ್ಸ್ ಇವರು ಕಲೆಕ್ಟ್ ಮಾಡಿ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಕರ್ನಾಟಕಕ್ಕೆ ಮಾಡಿದ್ರೆ, ಈ ಟ್ಯಾಕ್ಸ್ 50 ಲಕ್ಷ ಅಲ್ಲಿ ಕಟ್ಟಿದ್ದೀವಲ್ಲ, ಆ ಟ್ಯಾಕ್ಸ್ ಇಲ್ಲಿ 19 ಲಕ್ಷ ಇಲ್ಲಿ ಕಟ್ಟಿರೋದು, ಇಲ್ಲಿ ಕರ್ನಾಟಕ ಟ್ಯಾಕ್ಸ್. ಆ ಟ್ಯಾಕ್ಸ್ ಇವಾಗ ನಾವು ಅಲ್ಲಿಂದ ವಾಪಸ್ ಬರುತ್ತೆ. ಎಲ್ಲಿ? ಬಾಂಬೆಯಲ್ಲಿ. ಮಹಾರಾಷ್ಟ್ರ ಟ್ಯಾಕ್ಸು ವಾಪಸ್ ತಗೋಬೇಕು, ನಾವು ಕ್ಲೇಮ್ ಮಾಡಿ ಅಲ್ಲಿಂದ ವಾಪಸ್ ತಗೋಬೇಕು. ಅದು ನನಗೆ ಗೊತ್ತಿರಲಿಲ್ಲ, ಬೈ ಮಿಸ್ಟೇಕ್ ಆಗಿದ್ದಾರೆ. ಇವತ್ತೇನು ನನ್ನ ಗಾಡಿಗಳು ಸೀಸ್ ಮಾಡೋಕ್ಕೆ ಬಂದಿಲ್ಲ ಅವರು. ಟ್ರಾನ್ಸ್ಪೋರ್ಟ್ ಕಮಿಷನರು ಮತ್ತು RTO officers ಎಲ್ಲ ಬಂದಿದ್ದರು. ಗಾಡಿ ಸೀಸ್ ಮಾಡೋಕ್ಕೆ ಬಂದಿಲ್ಲ, ಟ್ಯಾಕ್ಸ್ ಬಂದಿದೆ ಬಾಬು ಅವರೇ, ಟ್ಯಾಕ್ಸ್ ಕಟ್ಟಿ ಅಂತ ನನಗೆ ರಿಕ್ವೆಸ್ಟ್ ಮಾಡಿ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನಾನೊಂದು ಡಿಪ್ಯೂಟೆಡ್ MLC Congress ಪಾರ್ಟಿಯಿಂದ, ನಾನು ಡಿಪ್ಯೂಟೆಡ್ MLA ಚಿಕ್ಕಪೇಟೆಯಿಂದ, ನಾನು 4 ಜನಕ್ಕೆ ನ್ಯಾಯ ಹೇಳೋನು, ನಾನು ಯಾರ್ದು ಟ್ಯಾಕ್ಸ್ ಬಾಕಿ ಇಡೋಲ್ಲ, ನಿಮ್ಮ ಟ್ಯಾಕ್ಸ್ ಏನಿದೆ ಕ್ಯಾಲ್ಕುಲೇಟ್ ಮಾಡಿ ಹೇಳಿ, ನಾನು ಇಮ್ಮಿಡಿಯೇಟಾಗಿ ಆನ್ the spot ಕಟ್ತೀನಿ ಅಂತ ಹೇಳಿದ್ದೀನಿ. ಹೇಳ್ದೆ. ಅವ್ರು ಕಮಿಷನರು ಬಂದಿದ್ದರು, ರೂಪಾ ಶೋಭಾ ಮೇಡಮ್ ಅವ್ರಿಗೂ ಇಮ್ಮಿಡಿಯೇಟ್ ಮನೆಯಲ್ಲೇ ಕುಂದಿಸಿ ಅವ್ರಿಗೆ ಕಾಫಿ ಕೊಡೋ ಅಷ್ಟೊತ್ತಿಗೆ ನಾನು ಡಿಡಿಗಳು HDFC ಬ್ಯಾಂಕಿಂದ DD ಮಾಡಿ ಅವ್ರಿಗೆ 19,50,000 ಚಿಲ್ಲರೆ ಒಂದು ಗಾಡಿದು, 18,50,000 ಚಿಲ್ಲರೆ ಇನ್ನೊಂದು ಗಾಡಿದು, ಎರಡು ಗಾಡಿಗಳದ್ದು ಅವ್ರಿಗೆ ಪಾಪ ಕುಂದಿಸಿ ಕಾಫಿ ಕುಡಿಯೋ ಅಷ್ಟೊತ್ತಿಗೆ ನಾನು ಅವ್ರಿಗೆ ಈ ಡಿಡಿಗಳು ಮಾಡಿ ಕೊಟ್ಟು ಕಳಿಸಿದ್ದೀನಿ. ಎಲ್ಲ ಇವತ್ತು ಕ್ಲಿಯರ್ ಆಗಿದೆ.
ಕ್ಯಾಮ್ರಾ ಪರ್ಸನ್ ಮಾಂತೇಶ್ ಜೊತೆ ಶಾಂತಮೂರ್ತಿ, TV9 Bengaluru.